ಬನ್ನಿ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಮುಂದಿನ ಚರಿತ್ರೆಯನ್ನು ಓದೋಣ. ನಾನು ದಿನಾಲೂ ಒಂದೊಂದು ಅಧ್ಯಾಯವನ್ನು ಓದಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ರಾಘವೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯನ್ನು ಕೇಳಬೇಕಾಗಿದ್ದರೆ ನನ್ನ ಚಾನಲ್ನ ಫಾಲೋ ಮಾಡ್ಬೋದು. ಬನ್ನಿ, ಇವಾಗ ನೆ ಅದ್ರದ್ದು ಮುಂದಿನ ಅಧ್ಯಾಯವನ್ನು ಓದೋಣ. ಅಂಬಾರಿಯಲ್ಲಿ ಅಮರಗ್ರಂಥ. ಮಧುರೆಯಲ್ಲಿ ವಿದ್ಯಾಪಕ್ಷಪಾತಿಗಳಾದ ದೊಡ್ಡ ಪಂಡಿತರಾಗಿದ್ದ ಅಪ್ಪಯ್ಯ ದೀಕ್ಷಿತರ ಪೌತ್ರರಾದ ನೀಲಕಂಠ ದೀಕ್ಷಿತರು ಮಹಾತ್ಮರಾದ ಶ್ರೀರಾಘವೇಂದ್ರ ಸ್ವಾಮಿಗಳ ಆಗಮನವನ್ನೇ ನಿರೀಕ್ಷಿಸುತ್ತಿದ್ದರು. ಶ್ರೀಗಳವರು ಬರುತ್ತಿದ್ದಂತೆ ವೈಭವದಿಂದ ಮೆರವಣಿಗೆಯಲ್ಲಿ ಕರೆತಂದು ಮಹಾರಾಜನ ಅಪ್ಪಣೆಯಂತೆ ಸರಸ್ವತಿ ಮಂದಿರದಲ್ಲಿ ಬಿಡಾರ ಮಾಡಿಸಿದರು. ಅಲ್ಲಿ ವಿದ್ವತ್ಸಭೆ ಶ್ರೀಗಳವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ನಡೆಯಿತು. ನೀಲಕಂಠ ದೀಕ್ಷಿತರು ತಮಗೆ ಕಗ್ಗಂಟಾದ ವಿಷಯಗಳನ್ನು ಶ್ರೀಗಳವರು ಲೀಲಾಜಾಲವಾಗಿ ಲೀಲಾಜಾಲವಾಗಿ ಪುಂಖಾನುಪುಂಖವಾಗಿ ವಿವರಿಸಿದ್ದನ್ನು ಕಂಡು ತಮ್ಮ ಕಿವಿಯನ್ನೇ ನಂಬ ನಂಬದಾದರು. ನಂತರ ಶ್ರೀಗಳವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಬಾರಿ ಬಾರಿಗೂ ಮಾಡುತ್ತಾ, ಧನ್ಯನಾದೆ ಗುರುವೇ, ಮೀಮಾಂಸಾ ಶಾಸ್ತ್ರದ ವಿಚಾರದಲ್ಲಿ ತಾವು ನಿಜವಾಗಿಯೂ ಅಭಿನವ ಭಟ್ಟರೇ ಆಗಿದ್ದೀರಿ. ತಮ್ಮಂಥವರು ನಮಗೆ ಗುರುಗಳಾಗಿ ಗುರುವಾಗಿ ದೊರೆತದ್ದು ನಮ್ಮ ಸುದೈವ. ಬಹುದಿನಗಳಿಂದ ನನ್ನಲ್ಲಿ ಅಡಗಿದ್ದ ಸಂದೇಹಗಳನ್ನ ಸಂದೇಹಗಳೆಲ್ಲ ಪರಿಹಾರವಾದವು ಎಂದರು. ಆಗ ಸಭೆಯಲ್ಲಿ ವೇದಿಕೆಯ ಮೇಲೆ ಲಕ್ಷ್ಮೀನಾರಾಯಣಾಚಾರ್ಯರು ಬಂದು ಮಹಾಪಂಡಿತರಾಗಿರುವ ನೀಲಕಂಠ ದೀಕ್ಷಿತರು ಶ್ರೀ ರಾಘವೇಂದ್ರ ಸ್ವಾಮಿಗಳ ವಿದ್ವತ್ವವನ್ನು ಮುಕ್ತಕಂಠದಿಂದ ಹೊಗಳುತ್ತಿರುವುದು ಅವರ ಸಹೃದಯತೆಯನ್ನು ತೋರುತ್ತದೆ. ವಿದ್ಯಾವಂತರೇ ವಿದ್ವಾಂಸರ ಆಂತರ್ಯವನ್ನು ತಿಳಿಯಬಲ್ಲರು ಎಂಬ ನಾಣ್ಣುಡಿಯು ಸತ್ಯವಾಗಿ ಇಲ್ಲಿ ತೋರುತ್ತಿದೆ. ಈ ಸಭೆಯಲ್ಲಿ ಒಂದು ವಿಚಾರವನ್ನು ನಿವೇದಿಸ ಬಯಸುತ್ತೇನೆ. ಅದೇನೆಂದರೆ, ತಮ್ಮ ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮೀಮಾಂಸಾಶಾಸ್ತ್ರದಲ್ಲಿ ಅಸಾಧಾರಣ ಪಂಡಿತರು ಮಾತ್ರವಲ್ಲ, ಭಟ್ಟ ಮಾತನುಸಾರವಾಗಿ ಭಟ್ ಸಂಗ್ರಹವೆಂಬ ಅದ್ವಿತೀಯ ಗ್ರಂಥವನ್ನು ಕೂಡ ರಚಿಸಿದ್ದಾರೆ. ಅದನ್ನು ಪರಿಶೀಲಿಸಿ ದೀಕ್ಷಿತರೇ ಸಭೆಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು ಎಂದಾಗ ದೀಕ್ಷಿತರ ಸಂತೋಷಕ್ಕೆ ಮೇರೆ ಇಲ್ಲವಾಯಿತು. ಪರಮ ಸಂತೋಷ ಎಂಬ ಗ್ರಂಥವನ್ನು ಕಣ್ಣಿಗೆ ಒತ್ತಿಕೊಂಡು ಇಂದಿಗೆ ಸಾಕು, ನಾಳೆ ಸಭೆ ಮುಕ್ತಾಯಗೊಳಿಸೋಣ ಎಂದು ಹೊರಟರು. ಮರುದಿನ ಕಿಕ್ಕಿರಿದ ಸಭೆಗೆ ಬಂದ ದೀಕ್ಷಿತರು ಶ್ರೀ ರಾಘವೇಂದ್ರ ಸ್ವಾಮಿಗಳಿಂದ ದೇಶಕ್ಕೂ ಆಗುತ್ತಿರುವ ಉಪಕಾರವನ್ನು ಹೃದಯಂಗಮವಾಗಿ ವರ್ಣಿಸಿದರು. ಇವರ ತಪಶ್ಶಕ್ತಿಯಿಂದಲೇ ನಮ್ಮ ದಕ್ಷಿಣ ರಾಜ್ಯಗಳೆಲ್ಲ ಸುಭಿಕ್ಷದಿಂದ ನೆಮ್ಮದಿ ಕಂಡಿವೆ ಎಂದು ಪ್ರಾಸ್ತಾವಿಕವಾಗಿ ತಿಳಿಸಿದರು. ನಂತರ ಶ್ರೀಗಳವರ ಗ್ರಂಥ ರಚನಾಶೈಲಿ ರಚನಾಶೈಲಿಯ ಅದ್ಭುತ ಪಾಂಡಿತ್ಯವನ್ನು ಹೊಗಳಿದರು. ಭಟ್ ಸಂಗ್ರಹವೆಂಬುದು ನಿಜವಾಗಿಯೂ ಮಹಾನ್ ಗ್ರಂಥವೇ ಆಗಿದೆ. ಇಂತಹ ಗ್ರಂಥವನ್ನು ರಚಿಸಿಕೊಟ್ಟ ಶ್ರೀಗಳವರಿಗೆ ನಾವೆಷ್ಟು ಕೃತಜ್ಞತೆ ಸಲ್ಲಿಸಿದರೂ ಸಾಲದು. ಆದ್ದರಿಂದ ಈ ಗ್ರಂಥವನ್ನು ಆನೆಯ ಮೇಲೆ ಮೇರಿಸಿ ಗೌರವ ಸೂಚಿಸಲು ನಿಶ್ಚಯಿಸಿದ್ದೇವೆ, ಗುರುಗಳು ಅನುಮತಿ ನೀಡಬೇಕು ಎಂದರು. ಈ ಮಾತನ್ನು ಕೇಳಿದ ಸಭಿಕರು ಆನಂದೋತ್ಸಾಹದಿಂದ ಪ್ರಚಾರ ಕಣ್ ಪ್ರಚಂಡ ಕರತಾಡನ ಮಾಡಿದರು. ಆಗ ಶ್ರೀ ರಾಘವೇಂದ್ರ ಸ್ವಾಮಿಗಳು, ಶ್ರೀ ಮೂಲರಾಮನ ಚಿತ್ತ, ನಮ್ಮ ಗುರುಪಾದರ ಅನುಗ್ರಹ, ನಿನ್ನ ಪ್ರಾರ್ಥನೆಯಂತೆ ಆಗಲಿ ಎಂದರು. ಬಂಗಾರದ ಅಂಬಾರಿಯಿಂದ ಅಲಂಕೃತವಾದ ಆನೆಯ ಮೇಲೆ ಭಟ್ ಸಂಗ್ರಹ ಗ್ರಂಥವನ್ನಿಟ್ಟು ಮಂಗಳವಾದ್ಯಗಳೊಂದಿಗೆ ಮಂದಿ ಮಾರ್ಬಲದೊಂದಿಗೆ ವೈಭವದಿಂದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿದರು. ಸಭೆಯಲ್ಲಿ ರಾಜನು ರಾಘವೇಂದ್ರ ಸ್ವಾಮಿಗಳಿಗೆ ಸಂಪತ್ಸಮೃದ್ಧವಾದ ಎರಡು ಎರಡು ಗ್ರಾಮಗಳನ್ನು ದೇವರಿಗೆ ರತ್ನಾಭರಣಗಳನ್ನೂ ಭಾಟಸಂಗ್ರಹವನ್ನು ಗೌರವಿಸಲು ಬಂಗಾರದ ಪೆಟ್ಟಿಗೆಯನ್ನೂ ಅರ್ಪಿಸಿದರು. ಮತ್ತು ಶ್ರೀಗಳವರಿಗೂ ಗ್ರಂಥಕ್ಕೂ ಪಂಡಿತರು ವೇದಘೋಷ ಮಾಡುತ್ತಿರಲು ರತ್ನಾಭಿಷೇಕ ಮಾಡಿ ಧನ್ಯನಾದನು. ಮಧುರಾಧಿಪತಿಯಾದ ರಾಜ ತಿರುಮಲ ನಾಯಕನಿಗೆ ಸುವರ್ಣ ರಾಮ ಪದಕದ ಹಾರವನ್ನು ಹಾಕಿ ಶ್ರೀಗಳವರ ಶ್ರೀಗಳವರ ಮರ್ಯಾದೆ ಮಾಡಿದರು ಮತ್ತು ಮಂತ್ರಿಗಳೂ ಮಹಾಪಂಡಿತರೂ ಆದ ಶ್ರೀ ನೀಲಕಂಠ ದೀಕ್ಷಿತರಿಗೆ ಜೋಡಿ ಶಾಲು ಮುತ್ತಿನ ಹಾರಗಳೊಡನೆ ವಿದ್ವಚ್ಚೂಡಾಮಣಿ ಎಂಬ ಬಿರುದನ್ನು ಇತ್ತು ವಿದ್ಯಾಮಟ್ಟದ ಸತ್ಕಾರ ಮಾಡಿದರು. ಸಭಾ ಮುಕ್ತಾಯ ಸಮಾರಂಭದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಶುಭ ಉಪ ಉಪದೇಶದ ಮೂಲಕ ರಾಜನನ್ನು ಮತ್ತು ಎಲ್ಲರನ್ನೂ ಆಶೀರ್ವಾದ ಮಾಡಿದರು. ಮಧುರೆಯ ಈ ದಿಗ್ವಿಜಯವು ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ದಿಗ್ವಿಜಯಗಳಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಐತಿಹಾಸಿಕ ಘಟನೆಯಾಗಿದೆ. ತಮಗೆ ದೊರೆತ ಗೌರವ ಪ್ರಶಸ್ತಿಯನ್ನು ಕ್ಷೇತ್ರಮೂರ್ತಿಯಾದ ಮೀನಾಕ್ಷಿ ಸುಂದರ ಸುಂದರೇಶಾಂತರ್ಗತ ಮಧ್ವವಲ್ಲಭ ಶ್ರೀಹರಿಗೆ ಸಮರ್ಪಿಸಿದರು. ಮರುದಿನ ಶ್ರೀ ರಾಘವೇಂದ್ರ ಸ್ವಾಮಿಗಳು ರಾಜ ತಿರುಮಲನಾಯಕ, ಶ್ರೀ ನೀಲಕಂಠ ದೀಕ್ಷಿತರು, ಧರ್ಮಾಭಿಮಾನಿಗಳು ಮತ್ತು ವಿದ್ವಜ್ಜನರಿಂದ ಬೀಳ್ಕೊಂಡು ಮಹಾಸಂಸ್ಥಾನದೊಡನೆ ಶ್ರೀರಂಗ ಕ್ಷೇತ್ರಕ್ಕೆ ಹೊರಟರು.